ಮನೆಯಲ್ಲಿ ಹೆಂಡತಿ ಅಡುಗೆ ಚೆನ್ನಾಗಿ ಮಾಡ್ತಾ ಇದ್ರೆ ಜಗಳ ಕಮ್ಮಿ ಇರುತ್ತೆ. ಯಾಕೆ ಗೊತ್ತಾ? ಊಟ ಕೊಟ್ಟಷ್ಟು ತೃಪ್ತಿ ಬದುಕಿನಲ್ಲಿ ಬೇರೇನೂ ಕೊಟ್ಟಿಲ್ಲ. ಹಬ್ಬ ಬಂತು ಅಂದ್ರೆ ಈ ಸ್ವೀಟ್ ಅಂಗಡಿಗೆ ಹೋಗಿ ನಿಂತ್ಕೊಳ್ಳೋದು. ಅವ್ರು ಯಾವ ಕಾಲಕ್ಕೆ ಮಾಡಿರೋ ಸ್ವೀಟು ರೀ? ಅಫ್ಕೋರ್ಸ್ ನಾನು ಖಂಡಿತ ಹೇಳ್ತೀನಿ ಕೇಳಿ, ಶುಗರ್ ಬರಲೇಬಾರ್ದು ಅಂದ್ರೆ ಮನೇಲಿ ಪಾಯಸ ಮಾಡ್ಕೊಂಡು ತಿನ್ನಿ. ಬಹಳ ಅದ್ಭುತವಾದ್ದೇನು ಅಂದ್ರೆ ಮನೆಯಲ್ಲಿ ಎಂಟು ಥರದ ಅಡುಗೆ ಮಾಡಬೇಕಾದ್ರೆ ಒಂದು ಸಂಭ್ರಮ ಇರುತ್ತೆ. ಹಾಗೆಯೇ ಮನೆಯವರು ಎಂಗೇಜು ಆಗಿರ್ತಾರೆ. ಹಬ್ಬಗಳನ್ನು ಆಚರಿಸೋಣ, ಹತ್ತಾರು ಜನ ಒಟ್ಟಿಗೆ ಸೇರೋಣ, ಅಕ್ಕಪಕ್ಕದವರು ಚೆನ್ನಾಗಿ ಮಾತಾಡೋಣ. ನೀವು ಅರ್ಥ ಅಂದ್ರೆ ದಯವಿಟ್ಟು ದುಡ್ಡು ಕಾಸಿಗೆ ಹೋಗಬೇಡಿ. ಅಣ್ಣ ತಮ್ಮ ಅಕ್ಕ ತಂಗಿ ಮುಖ ಸಿಂಡ್ರಿಸ್ಕೊಳ್ತಾ ಬದುಕೋದು ಅದು ಅದ್ಭುತವಾದ ಬದುಕಿನ ಕ್ವಾಲಿಟಿ. ಏನಂದ್ರೆ ಎಲ್ಲ ಕಮ್ಮಿ ಮಾಡ್ಕೊಂಡು ಬದುಕೋದಲ್ಲ, ಆದಷ್ಟು ಗುಡ್ಡಿ ಹಾಕೊಳ್ಳೋದು ಅಲ್ಲ. ನಮ್ಮ ಅವಶ್ಯಕತೆ ಏನಿದೆ ಅದನ್ನು ದುಡಿದು ತಿನ್ನೋದಿದೆ ನೋಡಿ, ಅದನ್ನು ಮೀರಿದ ಅಫ್ಲೂಯೆನ್ಸ್ ಏನೂ ಇಲ್ಲ. ಬದುಕಿನ ಸೌಕರ್ಯಕ್ಕೆ, ಬದುಕಿನ ಸುಖಕ್ಕೆ, ಆರೋಗ್ಯವಂತ ಬದುಕಿಗೆ ನೀವು ಊಟ ಎಷ್ಟು ಮುಖ್ಯ ಅಂತೀರೋ ಹಬ್ಬಗಳು ಅಷ್ಟೇ ಮುಖ್ಯವಾಗಿದೆ. ಈ ರಾಬಿನ್ಸನ್ ಕ್ರೂಸೋ ಅಂತ ಒಂದು ಕತೆ ಓದ್ತಾ ಇದ್ವಿ ನಾವು ಚಿಕ್ಕ ವಯಸ್ಸಲ್ಲಿ. ಅವನು ಅವನಿಗೆ ಬೇಕಾದ ಆಲೂಗೆಡ್ಡೆ ಅವನೇ ಬೆಳ್ಕೊಂಡ, ಅವನಿಗೆ ಬೇಕಾದ ಒಂದು ಕಬ್ಬು ಅವನೇ ಬೆಳ್ಕೊತಾನೆ, ಅವನಿಗೆ ಬೇಕಾದಷ್ಟಕ್ಕೆ ಅವನೇ ಬೆಳ್ಕೊತಾನೆ, ಅಷ್ಟರಲ್ಲಿ ಬದುಕಿರ್ತಾನೆ. ಅದು ಒಬ್ಬನೇ ಇದ್ರೆ ಬದುಕೋದಕ್ಕೆ ಸಾಧ್ಯ. ನಾನು ನನಗೆ ಬೇಕಾದ್ದನ್ನು ಇಷ್ಟಿಷ್ಟೇ ನಾನು ಬೆಳ್ಕೊಳ್ಳೋಕೆ ಸಾಧ್ಯನಾ? ಸಾಧ್ಯ ಆಗೋದಿಲ್ಲ. ಹಾಗಿದ್ದಾಗ ಏನಾಗುತ್ತೆ, ಒಬ್ಬೊಬ್ಬರು ಒಂದೊಂದನ್ನ ಹಂಚಿಕೋತಾರೆ ಬೆಳೆಯೋದಕ್ಕೆ, ಅಲ್ವಾ? ಹಾಗಾಗಿ ಕಡಲೆಕಾಯಿ ಬೆಳೆಯೋನು ಕಡಲೆಕಾಯಿ ಬೆಳಿತಾನೆ, ಭತ್ತ ಬೆಳೆಯೋನು ಭತ್ತ ಬೆಳಿತಾನೆ, ಕಬ್ಬು ಬೆಳೆಯೋನು ಕಬ್ಬು ಬೆಳಿತಾನೆ. ಅದು ವ್ಯಾಪಾರ ಆದ್ರಲ್ವ ಅವನಿಗೆ ಮುಂದಕ್ಕೆ ಅವನು ಬೇರೆದನ್ನು ಕೊಂಡ್ಕೋಬೇಕಲ್ವಾ? ನಮ್ಮ ಹಬ್ಬಗಳಲ್ಲಿ ಮುಖ್ಯವಾಗಿ ಇದು ಖಂಡಿತವಾಗಿ ಹೋಗತ್ತೆ. ಆಯಾ ಸೀಸನ್ಗೆ ಅದದು ಹಬ್ಬ, ಆಯಾ ಬೆಳೆ ಅದದು ಹಬ್ಬಕ್ಕೆ ಬರುತ್ತೆ. ದಯವಿಟ್ಟು ಹಬ್ಬದ ನೆವದಲ್ಲಾದರೂ ಅದನ್ನು ಕೊಂಡು ಉಪಯೋಗಿಸಿ. ಸೊ that ಇನ್ನೊಬ್ಬ ಬದುಕ್ತಾನೆ ಅಷ್ಟೇ ಅಲ್ಲ, ಅವನ ಬದುಕು ನಡೆಯತ್ತೆ, ನಮ್ಮ ಬದುಕು ನಡೆಯತ್ತೆ. ಎರಡನೇದು, ಅಫ್ಕೋರ್ಸ್ ಡಾಕ್ಟರ್ ಪ್ರೇಮ ಅವರಿದ್ದಾರೆ. ಇತ್ತೀಚೆಗೆ ನಾನು ಡಾಕ್ಟ್ರಿಗೆ ಹೇಳಿದ ಮಾತು ಅವ್ರಿಗೆ ಹೇಳಬಾರ್ದು. ನಾನು ಡಾಕ್ಟರ್ ಹತ್ರ ಯಾವುದೋ ಒಂದಕ್ಕೆ ಹೋದೆ, ಫಿಸಿಷಿಯನ್ ಹತ್ರ. ಅವ್ರು ಹೇಳಿದ್ರು ಇದೊಂದು ತಗೊಳ್ಳಿ ಸರ್, ಏನು ತೊಂದರೆ ಆಗಲ್ಲ ಅಂತಂದರು. ನಾನಂದೆ ಬೇಡ ಸರ್, ಇದೇನೋ ಸ್ವಲ್ಪ ಸಮಸ್ಯೆ ಆಗತ್ತಲ್ಲ ಅಂತಂದೆ, ಎಫೆಕ್ಟ್ ಏನೋ ಆಗತ್ತಲ್ಲ ಅಂತ. ಅವರು ನನ್ನ ನೋಡಿ ಹೇಳಿದ್ರು, at seventy two you should not be thinking you have lived your life ಅಂತ. ನಾನು ಅವ್ರಿಗೆ ಹೇಳಿದೆ, ಸ್ವಾಮಿ, who are you to decide that I have lived my life, it is my life yeah ಅನ್ಸಲ್ವ ನಿಮಗೆ? ಅರೆ ನನ್ನ ಬದುಕ್ರಿ, ನಾನು ನೂರನೇ ವರ್ಷನೂ ಓಡಾಡೋ ಹಂಗಿದ್ರೆ ಎಷ್ಟು ಬೇಕು ಓಡಾಟ ಹೇಳಿ? ಎದ್ದು ಟಾಯ್ಲೆಟ್ಗೆ ಹೋಗುವವರೊಟ್ಟು ಓಡಾಟ ಇರೋವರೆಗೂ ಬದುಕ್ಬೋದಪ್ಪ. ಅದಾಗದ ದಿನ ಹೋದ್ರಾಯ್ತು ರೀ. ಊಟ ತಿಂಡಿ ಯಾರೋ ಹಾಕ್ತಾರೆ, ಟಾಯ್ಲೆಟಲ್ಲಿ ನಾವೇ ಹೋಗ್ಬೇಕು, ಅದು ಬೇರೆ ಯಾರೋ ನಮ್ಮ ಪರವಾಗಿ ಆಗೋದಿಲ್ಲಲ್ಲ. ಅಂದ್ರೆ ನಾನು ಹೇಳೋದು, ಎಲ್ಲೋ ಒಂದು ಕಡೆ ನಾವು ಹಬ್ಬ ಹರಿದಿನಗಳನ್ನು ಸರಿಯಾಗಿ ಮಾಡಿ ಆಯಾ ಹಬ್ಬಗಳಿಗಿರುವಂತಹ ಊಟ ತಿಂಡಿಗಳನ್ನು ಮಾಡಿದರೆ, ಒಂದು ಕಡೆ ಆಯಾ ಕಾಲಕ್ಕೆ ಬೆಳೆದಂಥ ಬೆಳೆಯನ್ನು ಕೊಂಡುಕೊಂಡು ಆ ರೈತರಿಗೂ ಹಬ್ಬ ಮಾಡೋ ಅವಕಾಶ ಮಾಡಿಕೊಡ್ತೀವಿ, ಜೊತೆಗೆ ನಮ್ಮ ಆರೋಗ್ಯವೂ ಚೆನ್ನಾಗಿರುತ್ತೆ. ನಮ್ಮಲ್ಲಿ ಬಹಳ ಜನಕ್ಕೆ ಒಂದು ಭ್ರಮೆ ಇದೆ, doctors are there to cure ಅಂತ. No, doctors are there to diagnose.
ಕ್ಯೂರು ನಿಮ್ಮ ಸಿಸ್ಟಮ್ಮೇ ಮಾಡ್ಕೋಬೇಕು. ಅರ್ಥವಾಯ್ತಾ ನಾನು ಹೇಳ್ತಾ ಇರೋದು? ಡಾಕ್ಟ್ರು ಡಯಾಗ್ನೋಸ್ ಮಾಡ್ತಾರೆ. ಅಬ್ಬಬ್ಬ ಅಂದರೆ ತಲೆನೋವಿದ್ದಾಗ ಹೋದರೆ ತಲೆನೋವು ಗೊತ್ತಾಗದ ರೀತಿಯಲ್ಲಿ ಮಾತ್ರ ಕೊಡ್ತಾರೆ. ಅಂದರೆ ನಿಮ್ಮ ಸಿಸ್ಟಮ್ಮು ತಲೆನೋವನ್ನು ರೆಕಗ್ನೈಸ್ ಮಾಡಲ್ಲ. ಅರ್ಥವಾಯ್ತಾ ನಾನು ಹೇಳ್ತಾ ಇರೋದು? ಪ್ರಾಯಶಃ ಇಷ್ಟೇ. ನನಗೆ ಡಾಕ್ಟರ್ ವೃತ್ತಿಯ ಬಗ್ಗೆ ಯಾವುದೇ ತರಹದ ದ್ವೇಷ ಇಲ್ಲ. ಆದರೆ ಡಾಕ್ಟ್ರುಗಳು ನನ್ನಂಥವ್ರನ್ನ ದ್ವೇಷಿಸಬಾರ್ದು ಅನ್ನೋ ಒಂದು ಆಸೆ ಇದೆ ಅಷ್ಟೇ, ಇನ್ನೇನಿಲ್ಲ. ಇದ್ಯಾವ ಪ್ರಾಣಿ ಹಿಂಗೆ ಬದುಕಿದೆಯಲ್ಲ ಇದು ಅಂತ ಅನ್ಸಿದ್ರೆ ಅಲ್ಲ, ಅದು ಸಮಸ್ಯೆ ಆಗತ್ತಲ್ವ ನಾನು ಹೇಳ್ತಾ ಇರೋದು. ಬೇಸಿಕಲಿ ನೋಡಿ, ಆರ್ಥಿಕತೆ ಅಂತ ಬಂದಾಗ ಆಯಾ ಕಾಲಕ್ಕೆ ಬೇಕಾದ ಬೆಳೆ ಆಗಬೇಕು. ಯಾಕಂದ್ರೆ ಅದು ನನ್ನ ಆರೋಗ್ಯಕ್ಕೆ ಬೇಕು. ಬೆಳೆಯುವಂಥ ಮನುಷ್ಯ ಅದನ್ನು ಬೆಳೆಯೋದ್ರಿಂದ ಅವನ ಜೀವನಕ್ಕೇನೂ ಆಗಬಾರ್ದು, ಅಂದರೆ ಅವನ ಬದುಕು ಚೆನ್ನಾಗಾಗಬೇಕು. ಆ ಕಾರಣಕ್ಕೆ ನಾನು ಪ್ರತಿ ಹಬ್ಬದಲ್ಲೂ ಮಾಡ್ತೇವೆ ಅಂತ. ನಮ್ಮಲ್ಲಿ ಇನ್ನೊಂದು ಸಣ್ಣದಿದೆ, ಮನೆಯಲ್ಲಿ ಹೆಂಡತಿ ಅಡುಗೆ ಚೆನ್ನಾಗಿ ಮಾಡ್ತಾ ಇದ್ರೆ ಜಗಳ ಕಮ್ಮಿ ಇರುತ್ತೆ. ಯಾಕೆ ಗೊತ್ತಾ? ಊಟ ಕೊಟ್ಟಷ್ಟು ತೃಪ್ತಿ ಬದುಕಿನಲ್ಲಿ ಬೇರೇನೂ ಕೊಟ್ಟಿಲ್ಲ. ಒಳ್ಳೆ ಊಟ ಕೊಟ್ಟಷ್ಟು ತೃಪ್ತಿ ಬೇರೇನೂ ಕೊಟ್ಟಿಲ್ಲ. ನನಗೆ ಪರಿಚಯದ ಬಹಳ ಮನೆಗಳಲ್ಲಿ ಡೈವರ್ಸ್ಗೆ ಹೋಗಿದ್ದು ಯಾಕೆ ಗೊತ್ತಾ? ಅದೇನು ಅದ ಅಂತರ್ಜಾತೀಯ ವಿವಾಹದಲ್ಲಿ ಅಡುಗೆ ಮನೆಯಿಂದ ಶುರುವಾದದ್ದು ಡೈವರ್ಸ್ ಕತೆ. ಡೈನಿಂಗ್ ಹಾಲಲ್ಲಿ ಸಮಸ್ಯೆ ಆಗತ್ತೆ, ಈ ಮಸಾಲೆ ನನಗೆ ಒಗ್ತಾ ಇಲ್ಲ, ಅಲ್ಲಿಂದ ಶುರು ಇರಿಟೇಷನ್. ಅನ್ಸಲ್ವ ನಿಮಗೆ? ಯೋಚನೆ ಮಾಡಿ ನೋಡಿ ಮನೆಯಲ್ಲಿ. ಅಲ್ಲ, ಒಳ್ಳೆ ಅಡುಗೆ ಮಾಡಿ ಮಾಡಿ ಒಳ್ಳೆ ಅಡುಗೆ ಮಾಡಿ ಹಾಕುವವರ ಮನೆಗಳ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀನಿ. ಇಬ್ಬರೂ ಕೂಡ ಇಲ್ಲಿ ಗಾಂಧಿ ಬಜಾರಿನಲ್ಲಿ ಕೃಷ್ಣ ಭವನ ಊಟ ಚೆನ್ನಾಗಿದೆ ಅನ್ನೋದಾದರೆ ನನ್ನ ಅಭ್ಯಂತರ ಏನಿಲ್ಲ. ಆದರೆ ನಮ್ಮ ಮನೆಗಳಲ್ಲಿ ಇನ್ನೂ ಮಾಡ್ತಾರೆ. ಎಲ್ಲಿವರೆಗೂ ಅಂದರೆ ನಮಗೆ ನಮ್ಮಲ್ಲಿ ಗೋಕುಲಾಷ್ಟಮಿ ಬಹಳ ದೊಡ್ಡದು. ಗೋಕುಲಾಷ್ಟಮಿನ ಬಹಳ ಪ್ರೀತಿಸ್ತಿದ್ವಿ. ಯಾಕೆಂದರೆ ಒಂದು ಸಾರಿ ನಮ್ಮ ಮನೆಯಲ್ಲಿ ಕಾಂಪಿಟೇಷನ್ ಮೇಲೆ, ಕಸಿನ್ಸ್ ಕಾಂಪಿಟೇಷನ್ ಮೇಲೆ ನಮ್ಮ ತಾಯಿ ಮಾಡಿದ ತಿಂಡಿ ಎಷ್ಟಿತ್ತು ಅಂದರೆ ನಲವತ್ತ ಎರಡು ಐಟಮು. ಆ ನಲವತ್ತೆರಡು ಐಟಮು ಯಾವ ಥರ ಅಂತಂದರೆ ಎರಡೇ ದಿನದಲ್ಲಿ ತಿಂದು ಮುಗಿಸುವಂಥದ್ದು, ಒಂದು ವಾರ ತಡೆಯುವಂಥದ್ದು, ಕೊನೆಗೆ ಯಾವುದೋ ಒಂದು ಐಟಮು ಒಂದೂವರೆ ತಿಂಗಳವರೆಗೂ ತಡೆಯುತ್ತೆ ಕೆಡದೆ, ಫ್ರಿಡ್ಜ್ ಇಲ್ಲದೆ. ಅಂದರೆ ಅದು ಅಂದರೆ ನಾನು ಹೇಳೋದು ಏನು ಅಂತಂದರೆ ಈ ವೈವಿಧ್ಯತೆ ಇದೆಯಲ್ಲ. ನಮಗೋಗಿ ಹೋಟ್ಲಲ್ಲಿ ಹೋಗಿ ಕಾಂತಿ ಸ್ವೀಟ್ಸ್ ಮುಂದೆ ಕ್ಯೂ ನಿಲ್ಲುವಂಥ ಅವಶ್ಯಕತೆಯೇ ಬಂದಿರಲಿಲ್ಲ. ಹಬ್ಬ ಬಂತು ಅಂದರೆ ಈ ಸ್ವೀಟ್ ಅಂಗಡಿಗೆ ಹೋಗಿ ನಿಂತ್ಕೊಳ್ಳೋದು. ಅವ್ರು ಯಾವ ಕಾಲಕ್ಕೆ ಮಾಡಿರೋ ಸ್ವೀಟು ರೀ? ಅಫ್ಕೋರ್ಸ್ ನಾನು ಖಂಡಿತ ಹೇಳ್ತೀನಿ ಕೇಳಿ, ಶುಗರ್ ಬರಲೇಬಾರ್ದು ಅಂದರೆ ಮನೇಲಿ ಪಾಯಸ ಮಾಡ್ಕೊಂಡು ತಿನ್ನಿ. ಆದರೆ ಅಲ್ಲಿಯ ತುಪ್ಪ ಮತ್ತು ಅಲ್ಲಿಯದು ಏನು ಅನ್ನೋದೇ ಗೊತ್ತಿಲ್ಲ ನಮಗೆ. ನಾವು ಆ ಥರದ್ದು ತಿಂದು ಹಾಳು ಮಾಡ್ಕೋತೀವಿ. ಮನೆಗಳಲ್ಲಿ ಹಬ್ಬ ಆದಾಗ ಒಂದು ಜನಗಳನ್ನು ಗುಂಪಾಗಿ ಕೂರಿಸ್ಕೊಳ್ಳೋದು ಸುಲಭ ಆಗ್ತಿತ್ತು. ಮಕ್ಕಳು ತೃಪ್ತಿಕರವಾಗಿ ಮನೆಯಲ್ಲೇ ಇರ್ತಿದ್ರು. ಆಯಾ ಕಾಲದ್ದು ತಿಂದಿದ್ದರಿಂದ ತಿಂತಾ ಇರೋದ್ರಿಂದ ಆರೋಗ್ಯವೂ ಚೆನ್ನಾಗಿತ್ತು. ಬಟ್ ಪರ್ಸನಲ್ ರಿಲೇಷನ್ಸ್ ಮೇಂಟೈನ್ ಮಾಡೋದು ಇದೆಯಲ್ಲ, ಇದು ಕೂಡ ಅರ್ಥದಲ್ಲೇ ಬರುತ್ತೆ. ನೀವು ಅರ್ಥ ಅಂದರೆ ದಯವಿಟ್ಟು ದುಡ್ಡು ಕಾಸಿಗೆ ಹೋಗಬೇಡಿ. ನಮ್ಮ ಬದುಕಿನ ಕ್ವಾಲಿಟಿ, ಅದನ್ನು ನಾವು ಪುರುಷಾರ್ಥ ಅಂತ ಕರೆಯೋದು. ನಮ್ಮ ಬದುಕಿನ ಕ್ವಾಲಿಟಿ, ಬದುಕಿನ ಕ್ವಾಲಿಟಿ ಅಂದರೆ ಏನು ಹೇಳಿ?
ಅಣ್ಣ ತಮ್ಮ ಅಕ್ಕ ತಂಗಿ ಮುಖ ಸಿಂಡ್ರಿಸ್ಕೊಳ್ದೆ ಬದುಕೋದು ಅದು ಅದ್ಭುತವಾದ ಬದುಕಿನ ಕ್ವಾಲಿಟಿ. ಯಾಕಂದರೆ ನಮ್ಮಲ್ಲಿ ನಾವೇನಿದ್ರು ಸ್ವಂತ ರಕ್ತ ದ್ವೇಷಿಸೇ ಅಭ್ಯಾಸ ನಮಗೆ. ಹೊರಗಿನವ್ರ ಹತ್ರ ಚೆನ್ನಾಗಿರ್ತೀವಿ ನಾವು. ಸ್ವಂತ ರಕ್ತ ಅಂದ ಕೂಡಲೇ ನಮಗೆಲ್ಲೋ ಒಂದು ಕಡೆ ಸಣ್ಣದಾಗಿ ಅಸಿಡಿಟಿ ಆಗತ್ತೆ, ಎಲ್ಲೋ ಒಂದು ಕಡೆ ಸಣ್ಣ ಸಂಕಟ ಬರುತ್ತೆ ಅಲ್ವಾ? ಅದು ಆಗಬಾರ್ದು. ನಮ್ಮಲ್ಲೇ ನೋಡಿ ಭಾಳ ಅದ್ಭುತವಾಗಿತ್ತು. ಇಲ್ಲಿ ಗೌರಿ ಹಬ್ಬ ಮಾಡಂಗೆ ನಮ್ಮಲ್ಲಿ ಕನು ಹಬ್ಬ ಅಂತ ಮಾಡ್ತಿದ್ವಿ. ಕನು ಹಬ್ಬಕ್ಕೆ ಅದರದ್ದೇ ಆದ ಅಡುಗೆ ಇದೆ. ತಂಗಿಯರು ಮನೆಗೆ ಬರೋರು ಅವರೇನೋ ಅಡುಗೆ ಮಾಡ್ಕೊಂಡು ಬರಬೇಕು, ಅದೇ ಅಡುಗೆನೇ ಆಗಬೇಕು. ಅವರು ಮನೆಗೆ ಅಡುಗೆ ಮಾಡ್ಕೊಂಡ್ ಬರೋದು, ನಮ್ಮ ಮನೆಯಲ್ಲಿ ಅಡುಗೆ ಆಗುತ್ತೆ, ಊಟ ಆಗುತ್ತೆ, ಜೊತೆಗೆ ಏನೋ ಬಾಗಿನ ಕೊಡೋದು, ಇನ್ನೊಂದೇನೋ ಸಣ್ಣ ಪುಟ್ಟದಾಗತ್ತೆ, ದುಡ್ಡು ಕೊಡೋದು ಇತ್ತು. ನಿಧಾನವಾಗಿ ಬರ್ತಾ ಬರ್ತಾ ಏನಾಯ್ತು, ಅವ್ರಿಗೂ ಬರೋದು ಕಷ್ಟ, ನಮಗೂ ಹೋಗೋದು ಕಷ್ಟ. ದುಡ್ಡನ್ನು ಏನು ಮಾಡೋದು, ನೆಫ್ಟ್ ಇದೆಯಲ್ಲ ಕಳಿಸ್ಬಿಡ್ಬೋದಲ್ಲ. ಹಾಗಾಗಿ ಆರ್ ಟಿ ಜಿ ಎಸ್ ನೆಫ್ಟಲ್ಲಿ ಕಳಿಸಿದ ಮೇಲೆ ಅಲ್ಲಿಗೆ ಕಾರ್ಯಕ್ರಮ ಮುಗೀತಾ ಬಂತು. ಇನ್ನು ಹತ್ತು ವರ್ಷ ಆದಮೇಲೆ ಬರೀ ಆರ್ ಟಿ ಜಿ ಎಸ್ ನೆಫ್ಟೇ ಅಭ್ಯಾಸ ಆಗಿ ನಮ್ಮಪ್ಪನ ಪ್ರಾಪರ್ಟಿ ಡಿವಿಷನ್ ಆಗಿದ್ದು ಕೋರ್ಟಲ್ಲಿ. ಎಲ್ಲೋ ಒಂದು ಕಡೆ ಈ ಹಬ್ಬಗಳು ಮಾಡಿದರೆ ಮೂತಿಗಳು ದಿನ ವರ್ಷಕ್ಕೊಂದು ಸಾರಿಯಾದರೂ ಮುಖ ನೋಡ್ತೀವಿ, ಅವರ ಮಕ್ಕಳನ್ನ ನಾವು ನೋಡ್ತೀವಿ, ನಮ್ಮ ಮಕ್ಕಳನ್ನ ಅವರು ನೋಡ್ತೀವಿ. ಹಾಗಾಗಿ ಯಾವುದೇ ಒಂದು ತರಹದ ಡಿಫರೆನ್ಸಸ್ ಇದ್ರೂ ಬಹಳ ಕಾಲ ಎಳ್ಕೊಂಡು ಹೋಗಲ್ಲ ಅಲ್ವಾ? ನಾವು ಅವಾಯ್ಡೇ ಮಾಡ್ಬಿಡ್ತೀವಲ್ವ? ಎಲ್ಲ ಒಂದು ಕಡೆ ನನ್ನಲ್ಲಿ ಬದುಕಿನ ಸೌಕರ್ಯಕ್ಕೆ, ಬದುಕಿನ ಸುಖಕ್ಕೆ, ಆರೋಗ್ಯವಂತ ಬದುಕಿಗೆ ನೀವು ಊಟ ಎಷ್ಟು ಮುಖ್ಯ ಅಂತೀರೋ ಹಬ್ಬಗಳು ಅಷ್ಟೇ ಮುಖ್ಯವಾಗಿದೆ. ಇದು ಆರ್ಥಿಕತೆ ಅಂದಾಗ ನೀವು ದಯವಿಟ್ಟು ದುಡ್ಡು ಕಾಸನ್ನು ಮಾತ್ರ ಯೋಚನೆ ಮಾಡಬೇಡಿ. ದುಡ್ಡು ಕಾಸನ್ನು ಮೀರಿದ್ದು ಆರ್ಥಿಕತೆ ಇದೆ. ಬದುಕಿಗೆ ಆರೋಗ್ಯವಂತ ಬದುಕು ಅದು ಪುರುಷಾರ್ಥವೇ. ಇದೆಲ್ಲವನ್ನೂ ಸೇರಿ ನೀವು ಅರ್ಥ ಅನ್ನೋದನ್ನು ಯೋಚನೆ ಮಾಡಿ. ಕೆಲವು ವಿಷಯಗಳು ಆರ್ಥಿಕತೆ ಬಗ್ಗೆ ನೀವು ಅರ್ಥ ಮಾಡ್ಕೊಳ್ಳೋದು ಅಂದರೆ ನಾನು ನಿಮಗೆ ಹೇಳಬೇಕು ಅಂತ. ಅಫ್ಕೋರ್ಸ್ ನಮ್ಮಲ್ಲಿ ಇದೊಂದು ಜೋಕ್ ಇದೆ. ನಾನು ನನ್ನ ಹೆಂಡತಿಗೆ ಏನಾದರೂ ಇದಲ್ಲಿ ಇದು ಹಿಂಗಲ್ಲ ಹಿಂಗೆ ಅಂತಂದರೆ ಅವ್ರು ಹೇಳ್ತಾರೆ ನನಗೆ ಗೊತ್ತಿಲ್ವಾ ಅಂತ. ಕೋಪ ಬರುತ್ತೆ ಅವರಿಗೆ. ಆದರೆ ನನಗೆ ಗೊತ್ತಿದೆ, ನಾನು ಹೇಳಿದ್ರೆ ಅವ್ರು ಹಂಗೆ ಮಾಡೋದಿಲ್ಲ ಅಂತ. ಯಾಕಂದ್ರೆ ಅವ್ರಿಗೆ ಗೊತ್ತಿಲ್ಲ ಅಂತ ನನಗೆ ಗೊತ್ತಿರುತ್ತೆ. ಹೇಳಿದ್ರೆ ಅವ್ರಿಗೆ ಕೋಪ ಬರುತ್ತೆ. ಹೆಂಗೆ ಹೇಳ್ತೀರಿ, ಇದು ಹಿಂಗಲ್ಲ ಹಿಂಗೆ, ನಿನಗೆ ಗೊತ್ತಿಲ್ಲ ಅಂತಲ್ಲ, ನನಗೆ ಗೊತ್ತಿದೆ ಅನ್ನೋ ಕಾರಣಕ್ಕೆ ಹೇಳಿದೆ. ಅಲ್ಲ, ನಾನು ಹುಂಬ ಅಲ್ಲ, ನಾನು ದಡ್ಡ ಅಲ್ಲ ಅನ್ನೋ ಕಾರಣಕ್ಕೆ ಜ್ಞಾನ ಪ್ರದರ್ಶನ ಮಾಡ್ತಾ ಇದ್ದೀನಿ, ನೀನು ಅಜ್ಞಾನಿ ಅಲ್ಲ ಅಂತ ನಾನು ಹೇಳ್ಬೇಕಾಗತ್ತಲ್ವಾ? ಅದನ್ನೇ ಈಗ ಹೇಳ್ತೀನಿ ಕೇಳಿ. ಯಾರೋ ಒಬ್ರು ಅದೇ ನಮ್ಮಲ್ಲಿ ಇವಾಗ ಎಮ್ ಎಲ್ ಎ ಆಗಿದ್ದಾರೆ, ಅವ್ರು ಯಾವುದೋ ಪ್ರೈವೇಟ್ ಇದೆಲ್ಲ ನಡೆಸ್ತಾರೆ, ಕಾಂಪಿಟೇಟಿವ್ ಎಕ್ಸಾಮ್ಗೆಲ್ಲ ಏನನ್ನೋ ತರಿಸ್ತಾರೆ ಟ್ಯೂಟೋರಿಯಲ್ಸು. ಅವರು ಸ್ಟೇಟ್ಮೆಂಟ್ ಕೊಡ್ತಾ ಇದ್ರು, ಎರಡೆರಡು ಸಾವಿರ ಕೊಟ್ಟರೆ ಏನಾಗತ್ತೆ, ಎಲ್ಲ ಮಾರ ಖರ್ಚು ಮಾಡ್ತಾರೆ, ಜಿ ಎಸ್ ಟಿ ಮೂಲಕ ಅದು ವಾಪಸ್ಸೇ ಬಂದ್ಬಿಡುತ್ತಲ್ಲ ಅಂತ ಎಲ್ಲರೂ ತಲೆ ಆಡಿಸಿದ್ರು. ನೀವು ಎರಡು ಸಾವಿರ ಕೊಟ್ರಿ, ಜಿ ಎಸ್ ಟಿ ಎಷ್ಟು ಬರುತ್ತೆ ಅವ್ರು ಖರ್ಚು ಮಾಡಿದಾಗ? ಮ್ಯಾಕ್ಸಿಮಮ್ ಎಲ್ಲ ಸೇರಿ ಹದಿನೆಂಟು ಪರ್ಸೆಂಟ, ಮುನ್ನೂರ ಅರವತ್ತು ರೂಪಾಯಿ ವಾಪಸ್ ಬಂತು. ಮಿಕ್ಕಿದ್ದು ಏನಾಯಿತು? ಗೊಬ್ಬರ ಆಯ್ತು ರೀ, ಅದು ವಾಪಸ್ ಬರುತ್ತಾ ಸರ್ಕಾರಕ್ಕೆ? ನಮ್ಮಲ್ಲಿ ಏನಾಗತ್ತೆ, ಈ ಥರ ಲೆಕ್ಕಗಳನ್ನು ಹೇಳಿ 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 ನಿಮ್ಮನ್ನು ಮರಳು ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಪ್ರಶ್ನೆ ಇರೋದಿಷ್ಟೇ, ಆರ್ಥಿಕತೆ ಸುಭದ್ರವಾಗಿರಬೇಕು, ನಿಮ್ಮ ಆರ್ಥಿಕತೆ ಚಂದ ಇರಬೇಕು ಅಂದರೆ ದುಡಿಬೇಕು. ಅಂದರೆ ನಾನು ಉತ್ಪತ್ತಿ ಮಾಡಬೇಕು. ಉತ್ಪತ್ತಿ ಯಾವುದೇ ರೂಪದಿರ್ಬೋದು. ಅದೇ ಹಬ್ಬದ ವಿಷಯ ಬಂದಾಗ ದುಡಿಮೆ ಮುಖ್ಯ ಆಗತ್ತೆ. ಯಾಕೆ ಗೊತ್ತಾ? ಒಂದು ಒಳ್ಳೆ ಶರ್ಟ್ ತಗೋಬೇಕು ಅಂದರೆ ಯಾರ ಮುಂದೆನೋ ಹೋಗಿ ನಿಂತ್ಕೋಬೇಕು ಅನ್ನೋದು ಇದೆಯಲ್ಲ, ಆ ಅಸಹ್ಯಕ್ಕಾದರೂ ನಾವು ದುಡಿಬೇಕಾಗತ್ತೆ. ಪ್ರಾಯಶಃ ನಮ್ಮ ಹಬ್ಬಗಳು ನಮಗೆ ಅದನ್ನು ಹೇಳ್ಕೊಡ್ಬೇಕು. ಏನು ಹೇಳಿ? ನಾನು ದುಡಿದು ತಿಂತೇನೆ, ಇನ್ನೊಬ್ಬರ ಮುಂದೆ ಕೈ ಚಾಚೋದಿಲ್ಲ, ನನ್ನ ಕೈಲಾದಷ್ಟು ದುಡಿಮೆ ನಾನು ಮಾಡಿ, ಕೈಲಾದಷ್ಟೇ ನಾನು ಹೇಳ್ತಾ ಇರೋದು. ಯಾರೂ ಅವ್ರ ಶಕ್ತಿ ಮೀರಿ ಏನು ಯಾರು ದುಡಿಯೋಕ್ಕಾಗಲ್ಲ, ಒಪ್ಪತ್ತೀನಿ ಹೇಳಿ. ಯಾವುದಾದ್ರೂ ಒಂದು ದುಡಿಮೆ ನಮಗೆ ಉತ್ಪತ್ತಿ ಮಾಡುವ ಚೈತನ್ಯ ಇರಬೇಕಲ್ವಾ? ಮತ್ತೊಂದು ಆರ್ಥಿಕತೆಯ ಮೂಲ ಇರೋದೇ ಏನು ಅಂದರೆ ನಮ್ಮಲ್ಲಿ ಉತ್ಪತ್ತಿಯಾದದನ್ನು ನಾವು ಕೊಂಡ್ಕೊಂಡು ಬದುಕೋದು. ಎಲ್ಲ ಚೈನಾಯಿಂದ ಫರ್ನಿಚರ್ ಚೆನ್ನಾಗಿದೆ ಅಂತ ತೊಗೊಂಬರೋದು. ಒಂದು ಹೇಳ್ತೀನಿ ಕೇಳಿ, ನಾವು ಕೂರೋದು ಅದದೇ ಅಂಗಗಳ ಮೇಲೆ, ಆ ಅಂಗಗಳನ್ನು ಬದಲಾವಣೆ ಮಾಡೋಕ್ಕಾಗದೇ ಇದ್ದ ಮೇಲೆ ಫರ್ನಿಚರ್ ಚೇಂಜ್ ಮಾಡಿ ಏನ್ರಿ ಮಾಡ್ತೀರಿ ಅಲ್ವಾ? ನನ್ನ ಆಕಾರ ಬದಲಾಗತ್ತಾ ಫರ್ನಿಚರ್ ಬದಲಾದರೆ? ಬದಲಾಗಲ್ಲ. ಹಾಗಿದ್ದಾಗ ಚೈನಾ ಫರ್ನಿಚರ್ ಯಾತಕ್ಕೆ ಬೇಕಾಗಿದೆ ನನಗೆ? ಲೋಕಲಿ ಏನಾಗುತ್ತೆ ತಗೊಳ್ಳಿ. ಕೆಲವರು ಅದು ಬೇರೆ ಹೇಳ್ತಾರೆ ಎಕನಾಮಿಕ್ಸ್ ನಮಗೆ ಹೊರಗಿಂದ ಭಾಳ ಚೀಪಾಗಿ ಸಿಗತ್ತೆ ಅಂತ. ನಿಮಗನ್ಸಲ್ವಾ ನಮ್ಮನ್ನು ನಾವು ಚೀಪಾಗಿ ಮಾರ್ಕೋತಾ ಇದ್ದೀವಿ ಅಂತ? ಹೊರಗಿಂದ ಚೀಪಾಗಿ ಸಿಗತ್ತೆ ಅಂದರೆ ನಮ್ಮನ್ನು ನಾವು ಚೀಪಾಗಿ ಮಾರ್ಕೋತಾ ಇದ್ದೀವಿ ಅನ್ನೋ ಪ್ರಶ್ನೆ. ಅದಕ್ಕೆ ಮನೆಯಲ್ಲಿ ಈ ವಿಷಯ ಬಂದಾಗ ನನ್ನ ಹೆಂಡತಿ ಅಂದ್ಲು, ಓ ನೀವು ಹೇಳಿ ಹಬ್ಬದ ಎಕನಾಮಿಕ್ಸ್ ಬಗ್ಗೆ ಚೆನ್ನಾಗಿ ಮಾತಾಡಿ ಬನ್ನಿ, ಇಲ್ಲಿ ಹೂವು ಹಬ್ಬ ಅಂದ್ಕೊಳ್ಳಿ ಹೂವು ಯಾವ ರೇಟ್ ಬರುತ್ತೆ ಗೊತ್ತಾ ಅಂತ. ನಾನು ಆಕೆಗೆ ಹೇಳಿದೆ, ಆ ರೇಟು ಬರುತ್ತೆ ಅಂತ ನನಗೆ ಗೊತ್ತಿದೆ, ಆದರೆ ಆ ರೇಟು ಕೊಡೋ ಚೈತನ್ಯ ನಿನ್ನ ಪರ್ಸಲ್ಲಿ ಇದೆ ಅಲ್ವಾ, ಅಟನ್ನ ನಾನು ದುಡಿತಾ ಇದ್ದೀನಲ್ವಾ, ಅಲ್ಲಿಗೆ ಏನು ಸಮಸ್ಯೆ ಅಂತ ಅನ್ಸಲ್ವಾ ನಿಮಗೆ? ರೇಟ್ ಜಾಸ್ತಿ ಆಗುತ್ತೆ ಸರಿ, ಆದರೆ ಅದು ಕೊಡೋ ಚೈತನ್ಯ ನಾವು ದುಡಿಬೇಕಲ್ವಾ? ಅಫ್ಲೂಯೆನ್ಸ್ is ಏನಂದ್ರೆ ಎಲ್ಲ ಕಮ್ಮಿ ಮಾಡ್ಕೊಂಡು ಬದುಕೋದಲ್ಲ, ಆದಷ್ಟು ಗುಡ್ಡೆ ಹಾಕ್ಕೊಳ್ಳೋದು ಅಲ್ಲ. ನಮ್ಮ ಅವಶ್ಯಕತೆ ಏನಿದೆ ಅದನ್ನು ದುಡಿದು ತಿನ್ನೋದಿದೆ ನೋಡಿ, ಅದನ್ನು ಮೀರಿದ ಅಫ್ಲೂಯೆನ್ಸ್ ಏನೂ ಇಲ್ಲ. ಅಫ್ಕೋರ್ಸ್ ನಮ್ಮಲ್ಲಿ ಇದು ಹೇಳ್ತಾರೆ ಧರ್ಮ ಅರ್ಥ ಕಾಮ ಮೋಕ್ಷ ಅಂದರು. ನಮ್ಮಲ್ಲಿ ಅರ್ಥ ಅಂದ್ಕೊಳ್ಳೆ ರೂಪಾಯಿಗೆ ಹೋಗ್ಬಿಡ್ತಾರೆ. ಹಾಂ, ಅರ್ಥ ಅಂದರೆ ದುಡಿಮೆ. ಮತ್ತೆ ಹೇಳ್ತೀನಿ ಕೇಳಿ, ಈ ಮನುಷ್ಯ ಪ್ರಪಂಚದ ವ್ಯಾಪಾರವನ್ನು ಮುಗಿಸ್ದ ಅಂದ್ರೆ ಏನು ಹೇಳಿ? ಸತ್ತ ಅಂತ. ಅಂದ್ರೆ ಏನು? ಇವನ ವ್ಯವಹಾರ ಇಲ್ಲ ಅಂತ. ಏನು? ಕೊಡುಕೊಳ್ಳುವಿಕೆ ಏನೂ ಇಲ್ಲ ಅಂತ. ಕೊಡುಕೊಳ್ಳುವಿಕೆ ಅಂದ್ರೆ ಏನದು? ದುಡ್ಡು ಕಾಸು ವಸ್ತುನೇ ಆಗಬೇಕಾ? ಭಾವಗಳು ಕೂಡ ಕೊಡುಕೊಳ್ಳುವಿಕೆನೆ. ನಿಮ್ಮ ಮುಖ ನೋಡಿ ನಾನೊಂದು ನಗು ಕೊಟ್ಟರೆ ಕೊಟ್ಟರೆ ಏನೋ ಒಂದು ಅದೊಂದು ಭಾವವನ್ನು ಇಲ್ಲಿ ಬಿತ್ತಿದೆ. ಹಾಗಾಗಿ ನನ್ನ ಹಬ್ಬಗಳಿದೆಯಲ್ಲ, ಈ ಭಾವವನ್ನು ಬಿತ್ತತ್ತೆ. ಯಾರನ್ನೂ ಮಾತಾಡಿಸದೇ ಇದ್ರು ಕೂಡ ಹಬ್ಬದ ದಿನ ಎದುರುಗಡೆ ಕಂಡಾಗ ಮುಖ ಸಿಂಡ್ರಿಸ್ಕೊಂಡು ಓಡಾಡಬೇಕು ಅಂತ ಅನ್ಸಲ್ಲ ನಮಗೆ, ಮಾತಾಡ್ತೀವಿ ನಾವು. ಹ್ಯಾಪಿ ಡೇ ಅವರ ಮೇಡಮ್ ಅವ್ರು ಹೇಳಿದ್ರು ಕೇಕ್ ತಂದು ಇಟ್ಬಿಡೋದು ಅಂತ. ಹಲ್ಲೆಲ್ಲ ಬಿದ್ದೋಗಿರುತ್ತೆ ರೀ ಪಾಪ. ಆ ಮನುಷ್ಯನಿಗೆ ಕೇಕ್ ತಂದಿಟ್ಟು ನೀವು ಅವ್ರ ಬಾಯಿಗೆ ತಿನ್ನಿಸಿ, ಅವ್ರು ಇವ್ರ ಬಾಯಿಗೆ ತಿನ್ನಿಸಿ, ಆ ಗಂಡ ಹೆಂಡತಿ ಪಾಪ ಅವರು ಅವರು ಬದುಕಿದ ಕಾಲದಲ್ಲಿ ಪಬ್ಲಿಕ್ ಆಗಿ ಒಬ್ಬರನ್ನೊಬ್ರು ಕೈಯೇ ಹಿಡ್ದಿರಲ್ಲ ರೀ ಮದುವೆ ದಿನ ಬಿಟ್ರೆ. ಹೌದ್ರಿ, ಇವಾಗ ನನಗೆ ಹೇಳ್ತಾರೆ ನಿನಗೆ ಎಂಜಾಯ್ ಮಾಡಕ್ಕೆ ಬರೋಲ್ಲ ಅಂತ. ಅಲ್ಲ, ಎಂಜಾಯ್ ಮಾಡೋಕ್ಕೆ ಅಂದರೆ ಕೇಕ್ ಇಟ್ಕೊಂಡು ತಿನ್ನೋ ಆಗಲ್ಲ ನನ್ನ ಕೈನಲ್ಲಿ. ಯಾರೋ ನನ್ನ ಬಾಯಿಗೆ ತಿನ್ನಿಸ್ತೀನಿ ಅಂದರೆ ಎಲ್ಲೋ ಒಂದು ಕಡೆ ನಾನು ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಅನ್ನೋ ಒಂದು ಫೀಲಿಂಗ್ ಬರ್ತದೆ. ನನ್ನ ಕೈ ನನ್ನ ಬಾಯಿ ರೀ, ಸುಖವಾಗಿದ್ದೀನಿ. ಮತ್ತೆ ಎರಡನೇದು, ನನ್ನ ಕೈ ನನ್ನ ಬಾಯಿ ಇದ್ದಾಗ ಏನು ತಿಂತಾ ಇದ್ದೀನಿ ಅನ್ನೋದು ಸ್ಪಷ್ಟವಾಗಿ ಗೊತ್ತಿರುತ್ತೆ. ಈ ವಯಸ್ಸಲ್ಲೂ ಇಷ್ಟು ಊಟನ ದುಡಿದು ತಿಂತಾ ಇದ್ದೀನಿ ಅನ್ನೋ ಒಂದು ಗರ್ವನೂ ಇರುತ್ತೆ ರೀ. ಅದಲ್ವಾ ಬೇಕಾದ್ದು. ಮಾಡೋಣ ಹಬ್ಬಗಳನ್ನ. ಅವ್ರು ಹೇಳಿದ್ರು, ಯಾರು ನಮ್ಮಲ್ಲೊಬ್ರು ಎಲ್ಲ ಹಬ್ಬಗಳನ್ನು ಬೈಕೊಂಡು ತಿರುಗ್ತಾ ಇರ್ತಾರೆ ಅಂತ. ನಾನು ಹೇಳ್ತೀನಿ, ಬದುಕೋಕೆ ಬರದೇ ಇರೋರು, ಜೀವನದಲ್ಲಿ ರುಚಿನೇ ಇಲ್ಲದೆ ಇರೋರು ಮನೆಗಳಲ್ಲಿ ಅಡುಗೆ ಕ್ರಮಣ ಕ್ಲೋಸ್ ಮಾಡ್ತಾರೆ. ರುಚಿ ಇಲ್ಲ ರೀ ಬದುಕಿನಲ್ಲಿ. ಇದನ್ನೆಲ್ಲ ಯಾಕೆ ಮಾಡ್ತೀರಿ ಯಾಕೆ ಮಾಡ್ತೀರಿ ಅಂತ ನಾನು ಹೇಳ್ತೀನಿ ಕೇಳಿ. ಡೈರಿಗಳು ಬರೋದಕ್ಕೆ ಮುಂಚೆ ಹಳ್ಳಿಗಳ ಬಗ್ಗೆ ನಾನು ಕೇಳಿದ್ದೀನಿ ಕತೆಗಳನ್ನು. ಯಾವುದೇ ಹಳ್ಳಿಲಿ ಯಾವ ಮನೆ ಮುಂದೆ ಹೋದರೂ ಕೂಡ ನೀರು ಕುಡಿತೀರಾ ಕೇಳ್ತಿರ್ಲಿಲ್ಲ, ಮಜ್ಜಿಗೆ ಕುಡಿತೀರಾ ಸ್ವಾಮಿ ಅಂದರೆ ಹಾಲಷ್ಟಿತ್ತು, ತುಪ್ಪ ಬೆಣ್ಣೆ ಬರ್ತಿತ್ತು, ಮಜ್ಜಿಗೆ ಮೊಸರು ಬಂದವರಿಗೆ ಜಗಲಿದ ಕೂತು ಕುಡಿಯೋಕೆ ಹೇಳ್ತಿದ್ರು. ಈಗೇನು ಹೇಳಿ ಡೈರಿ ಆ ಕೊನೆ ತೊಟ್ಟು ಬರೋರ್ಗು ಹಿಂಡಿ ಅರ್ಜೆಂಟಾಗಿ ಹೋಗಿ ಡೈರಿಗೆ ಸೋದು ಬಂದು ನಾವು ಒಂದು ಲೀಟ್ರ್ ತೊಗೊಂಬರೋದು ಅರ್ಜೆಂಟಿಗೆ ಬೇಕಾದಾಗ. ಪ್ರಾಯಶಃ ಬದಲಾಗಿದೆ, ಅದಲ್ಲ ಪ್ರಶ್ನೆ. ಹಬ್ಬ ಅನ್ನೋದು ಮಾಡೋಣಂತೆ, ನಮ್ಮ ನಮ್ಮ ವೆರೈಟಿಗಳನ್ನು ನಾವು ಇಟ್ಕೊಳ್ಳೋಣ. ಯಾವುದೋ ಕಾಲದ ತಿಂಡಿ, ನಮ್ಮಮ್ಮನ ಕಾಲದ ನಲವತ್ತೆರಡು ತಿಂಡಿಗಳಲ್ಲಿ ಇವತ್ತಿನ ದಿವಸ ಹತ್ತು ಮಾಡಕ್ಕೆ ಬರಲ್ಲ ಮನೆಯಲ್ಲಿ, ಅಲ್ವಾ? ಯಾಕೆ ಬಿಟ್ವಿ? ಕೆಲವರು ಅದು ಬೇರೆ ಕೇಳ್ತಾರೆ, ಏನದು ಮಾಡ್ಕೊಂಡು ತಿಂದ್ರೇನೆ ಬದುಕ? ನನಗೂ ಬಹಳ ಸರಿ ಅನಿಸಿದೆ, ನೀವಿದ್ರೇನೆ ದೇಶನ, ನೀವು ಹೋದ್ರು ನನಗೇನು ಆಗಲ್ಲ ಅಂತ ಅನ್ಸುತ್ತೆ ರೀ, ಅನ್ಸಲ್ವಾ ಸ್ವಾಮಿ? ನಾವು ನಾವೆಲ್ಲರೂ ಬದುಕಿರೋದು ನಮ್ಮ ನಮಗೋಸ್ಕರ, ಪ್ರಪಂಚಕ್ಕೋಸ್ಕರ ಅಲ್ಲ. ಇವ ಈ ವಯಸ್ಸಲ್ಲಿ ನಾನು ಬದುಕ್ತಾ ಇದ್ದೀನಿ ಯಾಕೆ ಹೇಳಿ? ನನಗೆ ಬದುಕಕ್ಕೆ ಇಂಟ್ರೆಸ್ಟ್ ಇದೆ, ನಾನು ಖುಷಿಯಾಗಿ ಬದುಕಬೇಕಿದೆ, ಅದಕ್ಕೆ ಬೇಕಾದ ದುಡಿಮೆ ನಾನು ಮಾಡ್ತೀನಿ, ಅದಕ್ಕೆ ಬೇಕಾದ ಆರೋಗ್ಯ ನಾನು ಇಟ್ಕೋತೀನಿ, ನನ್ನ ಟೇಸ್ಟನ್ನು ನಾನು ಕೆಡಿಸ್ಕೊಳ್ಳಲ್ಲ. ಯಾಕೆ ಹೇಳಿ? ಮಾವಿನ ಹಣ್ಣು ಸೀಸನ್ ಮಾವಿನ ಹಣ್ಣೇ ತಿಂತೀನಿ, ಉಗಾದಿ ಬಂದರೆ ಒಬ್ಬಟ್ಟೆ ತಿಂತೀನಿ. ಯಾಕೆ ತಿಂತೀನಿ ಅಂತಂದರೆ ಯೋಗ್ಯವಾಗೇ ಬದುಕಿದ್ದೀನಿ ರೀ, ತಿಂತೀನಿ ಅದಲ್ವಾ? ಏನು ತಿಂದರೂ ಆಗತ್ತೆ. ಕಬ್ಬನ್ ಪಾರ್ಕ್ ಹೋಗ್ಬಿಡೋದಪ್ಪ ಬೆಳಗ್ಗೆ, ಮೇಯ್ಕೊಂಬರ್ಬೋದು ಹುಲ್ಲು, ಅಲ್ವಾ? ಆಗತ್ತಾ? ಆಗಲ್ಲ. ಏನು ತಿಂದರೂ ಆಗಲ್ಲ. ಸುಮ್ಮನೆ ಇದೆಲ್ಲ ಭಜನೆಗಳು ಮಾಡೋದಲ್ಲ, ನಮ್ಮ ಕೈಯಲ್ಲಿ ಆಗಲ್ಲ ಅನ್ನೋ ಕಾರಣಕ್ಕೆ ಭಜನೆ ಮಾಡೋದು ಬೇಡ. ಹಬ್ಬಗಳನ್ನು ಆಚರಿಸೋಣ, ಹತ್ತಾರು ಜನ ಒಟ್ಟಿಗೆ ಸೇರೋಣ, ಅಕ್ಕಪಕ್ಕದವರು ಚೆನ್ನಾಗಿ ಮಾತಾಡೋಣ. ಪ್ರಾಯಶಃ ನೀವು ಅರ್ಥ ಅನ್ನೋದನ್ನು ಮನುಷ್ಯ ಮನುಷ್ಯನ ಸಂಬಂಧವನ್ನು ಸೇರಿಸ್ಕೊಂಡು ಸೇರಿಸ್ಕೊಂಡು ಬರುವಂಥ ಅರ್ಥ, ಅದನ್ನು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ದುಡ್ಡು ಕಾಸಿನ ಪ್ರಶ್ನೆನೇ ಏನಲ್ಲ. ಈ ಹಬ್ಬಗಳ ಆಚರಣೆಯಲ್ಲಿ ನಾನು ಕಂಡದ್ದೇನು ಅಂತಂದರೆ, ಮನೆಯಲ್ಲಿ ಮಂಪರಿಗೆ ಗಸಗಸೆ ಪಾಯಸ ತಿಂದು ಕುಡಿದು ಮಲಗಿದರೆ ಸಾಕಾಗತ್ತೆ. ಭಾಳ ಜನ ಕ್ವಾರ್ಟರ್ ಕುಡಿದು ಮಲಗ್ತಾರೆ, ಕಲಿಸಬೇಕ್ರಿ ಅಲ್ವಾ? ಹೆಂಡಾನ ಕುಡಿದು ಮಲಗಕ್ಕೆ ನಿದ್ದೆ ಬರಲಿಲ್ಲ ಅಂತ, ಅದೊಂದು. ಎರಡನೇದೇನು ಅಂದರೆ, ಆಯಾ ಕಾಲಕ್ಕೆ ಅದದೇ ಇದ್ದಾಗ ಬಹಳ ಅದ್ಭುತವಾದ್ದೇನು ಅಂದರೆ, ಮನೆಯಲ್ಲಿ ಎಂಟು ಥರದ ಅಡುಗೆ ಮಾಡಬೇಕಾದ್ರೆ ಒಂದು ಸಂಭ್ರಮ ಇರುತ್ತೆ. ಹಾಗೆಯೇ ಮನೆಯವರು ಎಂಗೇಜು ಆಗಿರ್ತಾರೆ. ನಿಮ್ಮ ಲೋಕದಲ್ಲಿ ನೀವು ಬದುಕಬಹುದಾಗತ್ತೆ. ಅಂದರೆ ಎರಡೂ ಕೂಡ ಒಂಥರ ಭಾಳ ಪಾಸಿಟಿವ್ ಆದ ವಿಷಯಗಳು. ವೆರೈಟಿ ಟ್ರೈ ಮಾಡೋದಿದೆ ನೋಡಿ, ಅದರಷ್ಟು ಅದ್ಭುತವಾದ ಇನ್ನೊಂದಿಲ್ಲ. ಅಡುಗೆ ಮನೆ ಇಂಟ್ರೆಸ್ಟಿಂಗ್ ಆಗೋದೇ ಅಲ್ಲಿ. ಗಂಡಸರೇ ಹೆಂಗಸರೇ ಮಾಡಬೇಕು ಅಂತೇನಿಲ್ಲ, ಗಂಡಸರು ಕೂಡ ಮಾಡ್ಬೋದು, ಆ ಪ್ರಶ್ನೆ ಅಲ್ಲ. ಹಾಗಾಗಿ ನಾವು ದಯವಿಟ್ಟು ಹಬ್ಬಗಳನ್ನು ಬರೀ ಒಂದೇ ದೃಷ್ಟಿಕೋನದಿಂದ ನೋಡದೆ, ಮಾಡದಿದ್ದರೂ ಬದುಕ್ಬೋದು ಅಂದರೆ ಏನೂ ಇಲ್ಲದಿದ್ದರೂ ಬದುಕ್ಬೋದು, ಅದಲ್ಲ ಪ್ರಶ್ನೆ. ಮಾಡಿಕೊಂಡು ಅದ್ಭುತವಾಗಿ ಬದುಕೋಣ, ಜವಾಬ್ದಾರಿಯಿಂದ ಬದುಕೋಣ. ಇಷ್ಟು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ, thank you.